ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಮುದ್ದೇಬಿಹಾಳ್ ಪಟ್ಟಣದ ವ್ಯಾಪ್ತಿಯಲ್ಲಿ ಮಾರ್ಚ್ ಹನ್ನೆರಡರಂದು ಅಸ್ಕಿ ಫೌಂಡೇಶನ್ ನೇತೃತ್ವದಲ್ಲಿ ಇಫ್ತಾರ ಕೂಟ ಆಯೋಜಿಸಲಾಗಿದೆ ಎಂದು ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಹೇಳಿದರು.
ಮೂಲಕ ಹೇಳಿಕೊಳ್ಳೋದೇನಪ್ಪ ಅಂದ್ರೆ, ಸುಮಾರು ನಮ್ಮ ಅಸ್ಕಿ ಫೌಂಡೇಶನ್ ವತಿಯಿಂದ ಇಫ್ತಾರ್ ಕೂಟನ ಆಯೋಜನೆ ಮಾಡುತ್ತಿರುವುದು ಕೊಣ್ಣೂರು ಗ್ರಾಮದಲ್ಲಿ ಎಂಟನೇ ವರ್ಷದಿಂದ ನಮ್ಮದು ಕಂಟಿನ್ಯೂ ಚಾಲು ಅದ. ಅದೇ ರೀತಿಯಾಗಿ ನಾಲ್ಕು ಮುದ್ದೇಬಿಹಾಳದಲ್ಲಿ ನಾಲ್ಕನೇ ವರ್ಷ, ತಾಳಿಕೋಟೆ ಇನ್ನೂ ನಾಲ್ಕು ವರ್ಷದಿಂದ ಕಂಟಿನ್ಯೂ ಅದ. ಅದೇ ರೀತಿಯಾಗಿ ನಾಲ್ಕು ಕಂಟಿನ್ಯೂ ಆಗಿದೆ. ಈ ನಾಲ್ಕು ಮುಗಿಸ್ಕೊಂಡು ಈ ಸಾರಿ ಇನ್ನೊಂದು ಕಡೆ ಹೆಚ್ಚು ಮಾಡಬೇಕಂತ ಮಾಡಿ ಐದು ಕಡೆ ಮಾಡ್ಬೇಕಂತ ಮಾಡಿ, ಬಟ್ ಅದು ಮುಖ್ಯ ಆಗ್ಬೋದು, ಇನ್ನೂ ಯಾವುದೇ ಸ್ಥಳ ನಿಗದಿ ಆಗಿಲ್ಲ. ಬಟ್ ಈ ಇಫ್ತಾರ್ ಕೂಟದೊಳಗೆ ಇನ್ನೊಂದು ಕಡೆ ಮಾಡ್ಬೇಕಂತ ನಮ್ಮ ಫೌಂಡೇಶನ್ ವತಿಯಿಂದ ಒಂದು ನಿರ್ಣಯ ಮಾಡೀವಿ. ಇದರಲ್ಲಿ ಇಲ್ಲಿ ತನಕ ಮಾಡಿದ ಒಂದು ಸೌಹಾರ್ದತೆ ಹೇಳ್ಬೇಕಪ್ಪ ಅಂದ್ರೆ, ಈ ಫೌಂಡೇಶನ್ ವತಿಯಿಂದ ಕೈಗೊಂಡಂಥ ನಮ್ಮ ಇಫ್ತಾರ್ ಕೂಟ ಹೆಂಗೆ ನಾವು ಮಾಡ್ಕೊತ ಹೊಂಟೀವಿ, ಆ ಭಗವಂತ ನಾವು ಹೆಚ್ಚೆಚ್ಚಿಗೆ ಕೊಡೋದು ಹೊಂಟಾನ. ಅದಕ್ಕೆಲ್ಲ ಒಂದು ಮ- ಪರಮ ಪೂಜ್ಯ ಮೌಲಾನಾಗಳು ಸಹಿತ ಆ, ಭಾಳ ಒಂದು ಸಹಾಯ ಮತ್ತು ಸಹಕಾರ ಮಾಡ್ತಾರೆ. ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಒಂದು ಪರಮ ಪೂಜ್ಯ ಸ್ವಾಮಿಗಳು ಮತ್ತು ಒಂದು ಯಾವುದೇ ಪುರಾಣ ಪ್ರವಚನ ಕಾರ್ಯಕ್ರಮಗಳಲ್ಲಿ ಅವನು ನಾವು ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತೀವಿ. ಆದ್ರೆ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಇಫ್ತಾರ್ ಕೂಟದ ಕಾರ್ಯಕ್ರಮದಲ್ಲಿ ಯಾವುದೇ ನಮ್ಮ ಸಿಬ್ಬಂದಿ ಯಾರೂ ಇಲ್ಲ. ಪ್ರತಿಯೊಬ್ಬ ಮುಸಲ್ಮಾನ ಬಾಂಧವರು ಸಹಿತ ಇಫ್ತಾರ್ ಕೂಟದಲ್ಲಿ ಆ, ತಮ್ಮದೇ ಆದ ಒಂದು ಶಕ್ತಿ ಮತ್ತು ಶ್ರಮವಹಿಸಿ ಬಹಳ ಒಂದು ಅಚ್ಚುಕಟ್ಟಾಗಿ, ನಾವು ಇರ್ಲಿಲ್ಲ ಬರೋದು ತಡ ಆದ್ರೂ ಸಹಿತ ತಾವೇ ಎಲ್ಲ ಒಂದು ಹಿರಿಯರ ಮಾರ್ಗದರ್ಶನ ಬಹಳ ಒಂದು ಅಚ್ಚುಕಟ್ಟ ನಮ್ಮ ಸಹಾಯ ಸಹಕಾರ ನೀಡುತ್ತಾ ಬಂದಾರ. ಆ ಒಂದು ಅವರ ಸಹಕಾರ ಮನೋಭಾವ ನೀಡುತ್ತಾ ಬಂದಿದ್ರೆ ನಮ್ಗೆ ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡಬೇಕು, ಇದು ಸಾರ್ವಜನಿಕ ಸದುಪಯೋಗ ಆಗಬೇಕು ಅಂತ ಹೇಳ್ಕೊಂಡ ನಮ್ಮ ಫೌಂಡೇಶನ್ ವತಿಯಿಂದ ಬಹಳ ಒಂದು ನಾವು ಅದನ್ನ ಒಂದು ಕಮಿಟಿಯಲ್ಲಿ ತೀರ್ಮಾನ ಮಾಡಿ, ಇವತ್ತಿನ ಈ ನಾಲ್ಕು ಅಲ್ಲಿ ಸಹಿತ ಬಹಳ ಸಾಕಷ್ಟು ಒಂದು ಅದ್ಭುತವಾಗಿ ನಮಗೆ ಬಹಳ ಬೆಂಬಲ ಸಿಕ್ಕದ. ಇದೇ ರೀತಿ ತಾಳಿಕೋಟೆಯಲ್ಲಿ ಸಹಿತ ಬಹಳ ಒಂದು ಬೆಂಬಲ ಸಿಕ್ಕದ. ಅದರಲ್ಲಿ ವಿಶೇಷವಾಗಿ ಮುದ್ದೇಬಿಹಾಳದ ಹನ್ನೆರಡನೇ ತಾರೀಕಿನ ದಿವಸ ಎಲ್ಲ ಮೌಲಾನಗಳು ಎಷ್ಟು ಮಸೀದಿ ಇದಾವೋ ಎಲ್ಲ ಒಂದು ನಮ್ಮ ಅಡ್ವರ್ಟೈಸ್ಮೆಂಟ್ ಮುಖಾಂತರ ನಾವೆಲ್ಲ ಮೌಲಾನ ಕಡೆ ಒಪ್ಪಿಸ್ತೀವಿ. ಎಲ್ಲ ಮಸೀದಿಗೆ ಅದನ್ನ ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಆ ಒಂದು ದಿಶೆಯಲ್ಲಿ ಅವತ್ತೆಲ್ಲ ಕಡೆ ಇದ್ರೂ ಸಹಿತ ಸ್ವಲ್ಪ ಆದಷ್ಟು ಈಗಾಗಲೇ ಡೇಟ್ ಬುಕ್ ಆಗಿದ್ದು ಏನು ಮಾಡಕ್ಕೆ ಬರಲ್ಲ. ಆ ಡೇಟ್ ಇಲ್ಲಾರ್ದಂಗೆ ಎಲ್ಲ ಮೌಲಾನ ಮಸೀದಿ ಮುಖಾಂತರ ಕಳಿಸಿ ಮತ್ತು ಸ್ವಲ್ಪ ದೂರ ಆಗೋದ್ರಿಂದ ಅವ್ರಿಗೊಂದು ಹೋಗಿ ಬರುವಾಗ ಸಹಿತ, ಯಾಕೆ ಒಂದು ತಾಸಿನ ಮಾತು ಹೊಳ್ಳಿ ಅದು ಒಂದು ಪುರಾಣ ಇರ್ತದ, ಅದಕ್ಕೆ ಒಂದು ವಾಹನ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಹುಷಾರಿನ ಕಡೆ ಮತ್ತು ಕಾಮರಾಜ್ ಹೇಳಿದ್ದಾಗ್ಯದ. ಅವತ್ತಿನ ದಿವಸ ಎಲ್ಲ ಪಟ್ಟಣದ ನಮ್ಮ ಮುಸಲ್ಮಾನ ಎಲ್ಲ ಸರ್ವ ಬಾಂಧವರ ಜೊತೆಯಾಗಿ ಎಲ್ಲ ನಮ್ಮ ಪುರಸಭೆ ಆಡಳಿತ ಮಂಡಳಿ ಸದಸ್ಯರುಗಳು, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರು, ಅವರ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಗಣ್ಯ ಮಾನ್ಯರು ಒಂದು ಭಾಗವಹಿಸಿ ಕಾರ್ಯಕ್ರಮ ನಮ್ಗೆ ಯಶಸ್ವಿ ಮಾಡಿ ಕೊಡ್ಬೇಕಂತ ಹೇಳ್ಕೊಂಡ ತಮ್ಮಲ್ಲಿ ಒಂದು ಇದರ ಜೊತೆಯಾಗಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಮುದ್ದೇಬಿಹಾಳ್, ನಾಲತ್ವಾಡ, ಕೊಣ್ಣೂರು, ತಾಳಿಕೋಟೆಯಲ್ಲಿ ಇಫ್ತಾರ್ ಕೂಟವನ್ನು ಅಸ್ಕಿ ಫೌಂಡೇಶನ್ ನೇತೃತ್ವದಲ್ಲಿ ಆಚರಿಸಲಾಗುತ್ತಾ ಬರುತ್ತಿದ್ದು, ಮುಸ್ಲಿಂ ಬಾಂಧವರ ಜೊತೆಗೆ ಸೌಹಾರ್ದತೆಯಿಂದ ಹಬ್ಬದಾಚರಣೆಯಲ್ಲೇ ತೊಡಗುತ್ತಿದ್ದೇವೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, ಕೆಲವರು ಚುನಾವಣೆ ಸಮಯದಲ್ಲಿ ಇಫ್ತಾರ್ ಕೂಟ ಕಿಟ್ ಹಂಚಿಕೆ ಮಾಡುವುದು ಕಂಡುಬರುತ್ತದೆ. ಆದರೆ ಅಸ್ಕಿ ಫೌಂಡೇಶನ್ ಇದಕ್ಕೆ ಅಪವಾದ. ಚುನಾವಣೆ ಇಲ್ಲದ ಸಮಯದಲ್ಲೂ ತಮ್ಮ ಜನಸೇವೆಯನ್ನು ಫೌಂಡೇಶನ್ನ ಅಧ್ಯಕ್ಷ ಸಿಬಿ ಅಸ್ಕಿ ಮುಂದುವರಿಸಿದ್ದಾರೆ ಎಂದರು.
ನಾಲ್ಕು ವರ್ಷ, ಈ ನಾಲ್ಕು ವರ್ಷದ ಅವಧಿಯಲ್ಲಿ ಅವರು ಈ ನಾಲ್ಕು ವರ್ಷ ಮುದ್ದೇಬಿಹಾಳ, ತಾಳಿಕೋಟೆ, ಅದೇ ರೀತಿಯಾಗಿ ನಾಲ್ಕು ವರ್ಷದ ಜೊತೆ ಕೊನ್ನೂರು ಎಂಟು ವರ್ಷ ಆಯಿತು. ಇಂಥ ವ್ಯಕ್ತಿಗಳು ಭಾಳಷ್ಟು ಫೌಂಡೇಶನ್ ಅವರು ಸಿಗೋದು ಕಷ್ಟ. ಚುನಾವಣೆ ಪರ್ವ ಬಂದಾಗ ಮಾತ್ರ ಅದನ್ನು ಮಾಡುವಂಥದ್ದು ಭಾಳ ಜನ ಮಾಡ್ತಾರೆ. ಅದನ್ನೆಲ್ಲ ಮೀರಿ ಜನರಿಗೋಸ್ಕರ ತಮ್ಮ ಬಂದಿರುವಂಥ ಇದರಲ್ಲಿ ಜನರಿಗೆ ಒಂದಿಷ್ಟು ಸಹಾಯ ಸಹಕಾರ, ಅವರಿಂದ ಒಳ್ಳೆಯದಾಗಲಿ, ನಾವು ಮಾಡುವಂಥ ಒಳ್ಳೆಯ ಕೆಲಸಕ್ಕೆ ಅವರ ಹಾರೈಕೆ ಇರಲಿ, ನಮ್ಮ ಒಳ್ಳೆಯದಾಗುವಂಥದ್ದಾಗಲಿ ಅನ್ನೋ ಸಂದೇಶ ಸಾರುವಂಥ ಕೆಲಸವನ್ನು ಅವರು ಆ, ನಾಳೆ ಹನ್ನೆರಡನೇ ತಾರೀಕು ಬುಧವಾರ ದಿವಸ ಮಕ್ಕಾ ಶಾದಿ ಮಕ್ಕಾ ಮಕ್ಕಾ ಶಾದಿ ಹಾಲ್, ಮೈಬೂಬ್ ನಗರದಲ್ಲಿರುವಂಥ ಮಕ್ಕಾ ಶಾದಿ ಹಾಲ್ನಲ್ಲಿ ಅವರು ಏರ್ಪಡಿಸಿದ್ದಾರೆ. ಅದೇ ರೀತಿಯಾಗಿ ದೇವರು ಅವರಿಗೆ ಉತ್ತರ ಉತ್ತರಕ್ಕೆ ಇನ್ನೂ ಬೆಳೆಯುವಂಥ ಶಕ್ತಿ ಆ ಭಗವಂತ ನೀಡಲಿ ಅನ್ನುವಂಥ ಜೊತೆಗೆ ಭಾಳಷ್ಟು ಜನರ ಹಾರೈಕೆ ಅವ್ರ ಮೇಲೆ ಇರಲಿ. ಅದೇ ರೀತಿಯಾಗಿ
ಮೌಲಾನಾ ಅಲ್ಲಾಬಕ್ಷ ಕಾಜಿ ಮಾತನಾಡಿ, ತಾಲೂಕಿನ ಮುಸ್ಲಿಂ ಬಾಂಧವರು ಇಫ್ತಾರ ಕೂಟದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
आज ये ऐलान किया जा रहा है, आली जनाब अस्की फाउंडेशन इनकी तरफ से मुसलसल कई सालों से इफ्तियार का इंतज़ाम किया जा रहा है, जैसे कि तालीकोट, नालतवाड़, कन्नूर, साथ साथ में मुद्दे बिहार। मुद्दे बिहार में भी कुछ साल हो गए माशाअल्लाह इनकी खिदमत हो रही है। अस्की फाउंडेशन के सदर आले जनाब सी बी अस्की साहब, उन्होंने इस मरतबा भी शहर मुद्दे बिहार के अंदर मक्का शादी हाल, नालतवाड़ रोड, वहाँ पे जो है इफ्तियार कोटा यानी इफ्तियार का इंतज़ाम किया गया है पूरे रोज़दारों के लिए, पूरे मसाजिद के लिए और जो जो ये ऐलान सुन रहे हैं उन तमाम के लिए इंतज़ाम किया जा रहा है। बड़ी तहकीक से बात हम बता रहे हैं कि इफ्तियार जो करवाना इतनी बड़ी फजीलत है, आपको तो मालूम है, लेकिन ये हमारे सी बी अस्की साहब हर दिल अजीज़ हैं। इन्होंने ये खिदमत के ज़िम्मे अपने ऊपर लिया है कि हम भी ये खिदमत करेंगे। ये भाईचारगी की एक मिसाल है। हालात कहाँ से कहाँ पहुँच रहे हैं और ये सी बी अस्की साहब ये हमारे साथ जो है कंधा यानी एकदम साथ में चल रहे हैं। तो बहरहाल जो है बारह तारीख बरोज़ बुध के दिन बाद इफ्तियार के इंशाअल्लाह आप तमाम रोज़ेदारों को और तमाम मुसलमान भाइयों को इफ्तियार की दावत कर रहे हैं। इनकी दावत को बखुशी कबूल फरमाएँ और उनके हक में दुआ फरमाएँ। ये।
ಮೌಲಾನಾಗಳಾದ ಕಾರಿ ಇಸಾಕ ಮಾಗಿ, ಹುಸೇನ್ ಉಮ್ರಿ, ರಫೀಕ್ ನದಾಬ್, ಕಾಮರಾಜ್ ಬಿರಾದರ್, ಸಂಗಣ್ಣ ಮೇಲಿನ್ಮನಿ, ಹುಸೇನ್ ಮುಲ್ಲಾ, ಮುನ್ನಾ ಮಕಂದಾರ್, ದಾವಲ್ ಗೊಳಸಂಗಿ, ಹುಸೇನ್ ಬಾಷಾ ಹುಣಸಗಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.